ಹಾಯ್ ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಬೆಳಿಗ್ಗೆ ಎದ್ದು ಇನ್ನೊಂದು ವೀಡಿಯೋ ಮಾಡೋಣ ಅಂತ ರೆಡಿ ಮಾಡಿದೆ. ಬೆಳಿಗ್ಗೆ ಎದ್ದು ಒಂದು 5 ಗಂಟೆಗೆ ನಾನು ಒಂದು 2.5 ಕಪ್ ಅಕ್ಕಿ ನೀರಲ್ಲಿ ನೆನೆ ಹಾಕಿದೆ. ಆಮೇಲೆ 7 ಗಂಟೆಗೆ ಎದ್ದು ಅದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ತೆಂಗಿನಕಾಯಿ ತುರಿದು ಒಂದು ಕಪ್ಪಷ್ಟು ಸಣ್ಣ ಕಪ್ಪು, ಆಮೇಲೆ ಒಂದಿಷ್ಟು ಒಂದು 3 ಸ್ಪೂನಷ್ಟು ಬಿಳಿ ಅನ್ನ, ತೊಳೆದ ಅಕ್ಕಿ, ಆಮೇಲೆ ಸಣ್ಣ ಕಪ್ಪು ತೆಂಗಿನ ತುರಿ, ಆಮೇಲೆ ನೀರು, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಬಲಿಕ್ಕೆ ರೆಡಿಯಾದೆ. ಇದನ್ನು ತುಂಬ ನುಣ್ಣಗೆ ರುಬ್ಬಬೇಕು. ಇದನ್ನು ನಾವು ಓಟುಪಳ ಅಂತೀವಿ ನಮ್ಮೂರಲ್ಲಿ. ಇಲ್ಲಿ ಬಂದು ಅದೇನೋ ಓಟು ದೋಸೆ ಏನೋ ಅಂತಾರೆ, ಗೊತ್ತಿಲ್ಲ. ಒಟ್ಟಲ್ಲಿದು ಮಣ್ಣಿನ ಪಾತ್ರೆಯಲ್ಲಿ ಮಾಡುವ ಆರೋಗ್ಯಕರವಾದ ತಿಂಡಿ. ರೀತಿಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮೊದಲು ನುಣ್ಣಗೆ ರುಬ್ಬಬೇಕು. ಇದಕ್ಕೇನು ಸಾರು ಮಾಡೋದು ಅಂತ ನೋಡಿದರೆ ನನಗೆ ಇನ್ನೇನು ಇರಲಿಲ್ಲ ಮನೆಯಲ್ಲಿ. ರಾತ್ರಿ ನೆನೆ ಹಾಕಿಟ್ಟಿದ್ದೆ ಹೆಸ್ರು ಕಾಳು. ಹೆಸ್ರು ಕಾಳದೊಂದು ಗಸಿ ಮಾಡೋಣ ಅಂತ, ಓಟುಪಾಳೆ ಮತ್ತು ಹೆಸ್ರು ಕಾಳು ಗಸಿ. ಅದರ ಮಧ್ಯೆ ನಾನು ನಾಯಿಗೆ ಕೂಡ ಅನ್ನ ಇಟ್ಟೆ. ನಾಯಿಗೆ ಡೈಲಿ ನಾವು ಪೆಡಿಗ್ರಿ ಕಡೆ ಹೆಸ್ರು ಕಾಳು ಬೇಯಿಸಲಿಕ್ಕೆ ಇಟ್ಟೆ. ಆಮೇಲೆ ಓಟುಪಳಕ್ಕೆ ರೆಡಿ ಮಾಡೋಣ ಅಂತ ಓಟು ದೋಸೆಗೆ. ಹಾಗೆ ನಾನು ಉಪ್ಪು ಹಾಕಲಿಕ್ಕೆ ಮರ್ತಿದ್ದೆ ಅವತ್ತು, ಮೊದಲೇ ಹಾಕ್ತೀನಿ ಯಾವಾಗಲೂ. ಇದಕ್ಕೆಲ್ಲ ಸ್ವಲ್ಪ ಸ್ವಲ್ಪನೇ ಉಪ್ಪು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಉಪ್ಪಿನ ಅಂಶ ಬೇಕು, ಆದರೆ ಜಾಸ್ತಿ ಆದರೆ ಅದು ಕೂಡ ವಿಷನೇ. ಹಾಗಾಗಿ ಎಲ್ಲ ನೋಡಿ ನೋಡಿ ಹಾಕಿ. ತಿಂಡಿ ತಿನ್ನೋದ್ರಲ್ಲಿ ಯಾರೂ ಸೋಮಾರಿತನ ಮಾಡಬೇಡಿ. ಬೆಳಿಗ್ಗೆದ್ದು ಒಳ್ಳೆ ಒಳ್ಳೆ ತಿಂಡಿ ಮಾಡಿ. ಲೈಫು ತುಂಬ ಚಿಕ್ಕದು, ಇರುವಷ್ಟು ದಿನ ನಾವು ಏನು ಒಳ್ಳೆ ತಿಂದುಬಿಟ್ಟೆ ಹೋಗಬೇಕು, ಅದು ಬಿಟ್ಟರೆ ಇನ್ನೇನಿಲ್ಲ. ಪುಳಿಯೋಗರೆ ಮಾಡಿ ಯಾವತ್ತೋ ಒಂದು ಸಲ, ಉಪ್ಪಿಟ್ಟು ಮಾಡಿ ಇನ್ಯಾವತ್ತೋ ಒಂದು ಸಲ. ಆದಷ್ಟು ಬೆಳಿಗ್ಗೆ ನಮಗೆ ಈ ಥರ ಅಕ್ಕಿ ತಿಂಡಿ, ಗೋಧಿ, ರಾಗಿ ಇದೆಲ್ಲ ಮಾಡಿ. ಇದು ನೋಡಿ ಹಳೇ ಕಾಲದವ್ರು ನಮಗೆ ಕಲಿಸಿಕೊಟ್ಟ ವಿದ್ಯೆ. ಅವರಿಗೆ ಅವತ್ತಿನ ಕಾಲದಲ್ಲಿ ಅಷ್ಟೆಲ್ಲ ಓದಿಲ್ಲ ಅಂದ್ರೂ ಅವರಿಗೆ ಗೊತ್ತಿತ್ತು ಬೆಳಿಗ್ಗೆ ನಮಗೆ ಕಾರ್ಬೋಹೈಡ್ರೇಟ್ ಇದೆಲ್ಲ ನಮಗೆ ಬಹಳ ಮುಖ್ಯ ಅಂತ. ಹಾಗಂತ ಜಾಸ್ತಿ ಬೇಕಾಗಿಲ್ಲ, ಮಿನಿಮಮ್ ನಮಗೆ ಬೆಳಗಿನ ತಿಂಡಿಯಲ್ಲಿ ಕಾರ್ಬೋಹೈಡ್ರೇಟ್ ಎಲ್ಲ ಬೇಕೇ ಬೇಕು. ಇವಾಗ ನೋಡಿ, ಒಂದು ಕಡೆ ಹೆಸ್ರು ಕಾಳು ಕುದೀತಾ ಇದೆ, ಇನ್ನೊಂದು ಕಡೆ ಸಾರಿ ಕೊಡೆ ಅಂದ್ಬಿಟ್ಟು ಇನ್ನೊಂದು ಕಡೆ ಅನ್ನ, ನಮ್ಮ ಪೆಟ್ಸದು ಅನ್ನ ಆಗ್ತಾಯಿದೆ. ಮೊದಲು ಯಾವಾಗಲೂ ನಾನು ಬಂದು ಇಡೋದೇ ನಾಯಿಗೆ ಅನ್ನ. ಇವಾಗ ನೋಡಿ ನನ್ನ ಓಟು ದೋಸೆ ಪಾತ್ರೆಯನ್ನಿಟ್ಟೆ ನಾನು. ಈ ಪಾತ್ರೆಯನ್ನಿಟ್ಟು ಇನ್ನು ಬಿಸಿಯಾಗಬೇಕು, ಒಳ್ಳೆ ಪಾತ್ರೆ ಧಗ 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 ಅಂತ ಬರಬೇಕು. ಆಮೇಲೆ ಅದನ್ನು ಒಂದು ಮೀಡಿಯಮ್ ಅಥವಾ ಸಿಮ್ಮಲ್ಲಿಟ್ಟು ಇದನ್ನು ಒಯ್ಯಬೇಕು. ಮತ್ತು ಇದನ್ನು ನಾವು ಅದನ್ನು ತೆಗಿತೀವಲ್ವ, ಆಗಲೂ ಫುಲ್ಲಲ್ಲಿ ಇರಬೇಕು, ಆಗಲೇ ತುಂಬ ಚೆನ್ನಾಗಿ ಬರುತ್ತೆ ತಿಂಡಿ. ಈ ಹೆಸ್ರು ಕಾಳು ಗಸಿನೂ ಇದು ಒಳ್ಳೆ ಕಾಂಬಿನೇಷನ್.
ಇದಕ್ಕೆ ಹೆಸರು ಕಾಳು ಗಸಿಗೆ ನಾನೇನು ಹಾಕಿಲ್ಲ. ಸ್ವಲ್ಪ ಧನಿಯಾ ಪುಡಿ ಹಾಕಿದೆ, ಸ್ವಲ್ಪ ಖಾರದ ಪುಡಿ ಹಾಕಿದೆ, ಸ್ವಲ್ಪ ಸ್ವಲ್ಪನೇ ಅರಿಶಿನ ಪುಡಿ, ಉಪ್ಪು, ಇನ್ನೇನು ಹಾಕಲಿಕ್ಕೆ ಹೋಗಿಲ್ಲ. ಅದರಲ್ಲಿ ಆ ನೀರು ಬಿಟ್ಕೊಂಡಿರುವಾಗ ಆ ಟೇಸ್ಟೇ ನಮಗೆ ಸಾಕಾಗುತ್ತೆ. ಇನ್ನಾದರೆ ನಿನ್ನೆ ಮಾಡಿಲ್ಲ, ಇವತ್ತು ಬೆಳಿಗ್ಗೆ ಎದ್ದದ್ದು ಪಟ ಪಟ ಅಂತ ಮಾಡಿದೆ. ನೋಡಿ, ಈ ಥರ ಒಂದು ನಾವು ಸಾರಿನ ಪಾತ್ರೆ ಒಂದು ಬೌಲಲ್ಲೆಲ್ಲ ಒಯ್ದರೆ ರೌಂಡಾಗಿ ಬಂದುಬಿಡುತ್ತೆ. ಇವಾಗ ನೋಡಿ ಫುಲ್ಲಲ್ಲಿತ್ತು, ಈಗ ಸಿಮ್ಮಲ್ಲಿಟ್ಟೆ. ಇದು ಅನ್ನ ಹಾಕಿದಾಗ ನಮಗೇನಾಗುತ್ತೆ, ಮಣ್ಣಿನ ಪಾತ್ರೆಯಿಂದ ಈಸಿಯಾಗಿ ತಿಂಡಿ ಮೇಲಕ್ಕೆ ಬರುತ್ತೆ. ಇಲ್ಲಾಂದ್ರೆ ಒಂದೊಂದು ಸಲ ಈ ಪಾತ್ರೆಗೆ ಅಂಟ್ಕೊಂಡ್ರೆ ಅದು ನೋಡಲಿಕ್ಕೂ ಚೆನ್ನಾಗಿರೋದಿಲ್ಲ, ತಿನ್ನಲಿಕ್ಕೂ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸಾಫ್ಟಾಗಿರುತ್ತೆ ಸ್ವಲ್ಪ ಅನ್ನ ಹಾಕಿದರೆ. ಹಾಗೆ ನೋಡಿ ಎಷ್ಟು ಬೇಗ ಬಂತು ನೋಡಿ. ಇದು ಒಬ್ಬೊಬ್ಬರಿಗೆ ಎರಡೇ ತಿನ್ಬೋದು, 1, 2 ಅಥವಾ 3, ಅತೀ ಹೆಚ್ಚಂದರೆ 3ಕ್ಕಿಂತ ಜಾಸ್ತಿ ತಿನ್ನಲಿಕ್ಕಾಗಲ್ಲ. ಹಾಗಾಗಿ ನಾನು ಎರಡೇ ಎರಡು ತಿಂದೆ. ನಾನು ನಮಗೆ 8 ಗಂಟೆ ಒಳಗಡೆ ತಿಂಡಿ ಸಿಗಬೇಕು. ತಿಂಡಿ, ಟೀ, ಅದಕ್ಕೆ ಸರಿಯಾದ ಸಾರೆಲ್ಲ ನನಗೆ ರೆಡಿಯಾಗಿರಬೇಕು. ನೋಡಿ, ಅದು ಒಯ್ದ ತಕ್ಷಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಬಿಡಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ. ಕೆಲವರಿಗೆ ಸೀದು ಹೋದ ತಿಂಡಿ ಇಷ್ಟ, ನನಗೂ ಇಷ್ಟ, ನಮ್ಮ ಮನೇಲಿ ಯಾರಿಗೂ ಇಷ್ಟ ಇಲ್ಲ. ನನ್ನ ದೊಡ್ಡ ಮಗನಿಗೂ ನನಗೂ ಸೀದು ಹೋದ ತಿಂಡಿ ಇಷ್ಟ, ಅವರ ಅಪ್ಪನಿಗೂ ಚಿಕ್ಕ ಮಗನಿಗೂ ತಿಂಡಿ ಸೀದು ಹೋಗಬಾರ್ದು. ಹೀಗೆಲ್ಲ ಇದೆ ನಮ್ಮ ಮನೆಯ ಕತೆಗಳೆಲ್ಲ. ಯಾರಿಗೆ ಹೇಗೆ ಬೇಕೋ ಹಾಗೆ ಮಾಡಿ ಕೊಡೋದು. ಒಂದಿಷ್ಟು ತಿಂಡಿಯಲ್ಲ, ಮತ್ತೆ ಅವರು ತಿನ್ನೋದು ರಾತ್ರಿ. ಮಧ್ಯಾಹ್ನ ಒಂದೊಂದು ಸಲ ಬುತ್ತಿ ಕಟ್ಕೊಂಡು ಹೋಗ್ತಾರೆ, ಒಂದೊಂದು ಸಲ ಹೋಗಲ್ಲ, ಅವರ ಇಷ್ಟ ಬಂದಾಗೆ. ಅವರು ಬುತ್ತಿ ಕಟ್ಕೊಂಡು ಹೋಗಾಗಿದ್ರೆ ನಾನು ಮಾಡಿಕೊಡ್ತೀನಿ, ಇಲ್ಲಾಂದರೆ ಆರಾಮ ಇರ್ತೀನಿ. ಆರಾಮಂದರೆ ಬೇರೆ ಕೆಲಸಗಳೆಲ್ಲ ಇದೆ. ಹಾಗಾಗಿ ಬೆಳಗಿನೊಂದು ತಿಂಡಿ ಮುಗಿದು ಬಿಟ್ಟರೆ ಏನೋ ದೊಡ್ಡ ಬೆಟ್ಟ ಹತ್ತಿದಾಗೆ ನಮಗೆ. ತಿಂಡಿ ಮಾಡೋದಷ್ಟಲ್ಲದೆ ಎಲ್ಲರಿಗೂ ಓಕೆ ಆಗಬೇಕಲ್ವ, ಅದಕ್ಕೆ ಸರಿಯಾದ ಸಾರು ಅದು ಇದೆಲ್ಲ ಓಕೆ ಆಗಬೇಕು. ಹಾಗಾಗಿ ಬೆಳಗಿನೊಂದು ತಿಂಡಿ ಈ ಥರ ರೆಡಿ ಮಾಡಿದೆ. ಈಗ ನಾಳೆ ತಿಂಡಿ ಇವತ್ತೇ ನಾನು ಯೋಚನೆ ಮಾಡಬೇಕು, ಯಾಕೆ ನಾಳೆ ಇಡ್ಲಿ ಮಾಡೋಣ ಅಂತ ಇದ್ದೀನಿ. ಇಡ್ಲಿ ಮಾಡಬೇಕಂದ್ರೂ ಇವತ್ತು 4 ಗಂಟೆಗೇ ನಾನು ಅಕ್ಕಿ ನೆನೆ ಹಾಕಬೇಕು. ನಿನ್ನೆ ಮರ್ತುಬಿಟ್ಟೆ. ಇವತ್ತು ಇಡ್ಲಿ ಮಾಡೋಣ ಅಂತ ಪ್ಲ್ಯಾನ್ ಇತ್ತು ನನಗೆ, ಅದು ಯಾಕೋ ಮರ್ತುಬಿಟ್ಟೆ ನಿನ್ನೆ. ನಮ್ಮನೇಲಿ ಇಡ್ಲಿಗಿಂತಲೂ ಈ ತಿಂಡಿ ಹತ್ರ ಎಲ್ಲರಿಗೂ ಬಹಳ ಇಷ್ಟ. ಇವಾಗ ನೋಡಿ ಅಲ್ಲಿ ಹೆಸರು ಕಾಳು ಚೆನ್ನಾಗಿ ಬೆಂದಿದೆ. ಆಲ್ರೆಡಿ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಒಂದು ಅರ್ಧ ಸ್ಪೂನು ಮೆಣಸಿನ ಪುಡಿ ಹಾಕಿದೆ, ಒಂದು 1/4 ಟೀ ಸ್ಪೂನು ಅರಿಶಿನ ಹಾಕಿದೆ. ಇದು ಚೆನ್ನಾಗಿ ಕುದಿದು ಇದರ ಹಸಿ ವಾಸನೆ ಹೋಗಬೇಕು ಮೆಣಸಿನ ಪುಡಿದು. ಆಮೇಲೆ ಒಂದು ಒಗ್ಗರಣೆ ಹಾಕಿದರೆ ನಮ್ಮ ಹೆಸರು ಕಾಳಿನ ಗಸಿ ರೆಡಿ. ಆರೋಗ್ಯಕ್ಕೂ ಬಹಳ ಒಳ್ಳೆಯದು ಹೆಸರು ಕಾಳು.
ಇದನ್ನು ಮೊಳಕೆ ಬರಿಸಿ, ಹೆಚ್ಚಿನ ಮನೆಯಲ್ಲಿ ಮೊಳಕೆ ಬರಿಸಿ ತಿಂತಾರೆ. ಹಸಿನೂ ತಿಂತಾರೆ, ಹಾಗೆ ಪಲ್ಯ ಮಾಡಿ ತಿಂತಾರೆ, ಸಾರು ಮಾಡಿ ತಿಂತಾರೆ. ನಮ್ಮ ಅಮ್ಮ ಹೆಸರು ಕಾಳನ್ನು ಬೇಯಿಸಿ ಅದನ್ನು ನೀರು ಬಸಿದು ಅದರಲ್ಲೇ ಒಂದು ಸಾರು ಮಾಡ್ತಾಯಿದ್ರು. ಬಹಳ ಚೆನ್ನಾಗಿತ್ತು ಅದು. ಹೆಸರುಕಾಳು ಈಗ ಇದರಿಂದ ಹೆಸರುಕಾಳು ರಸ ಬಸಿದರೆ ಗಸಿ ಚೆನ್ನಾಗಿರಲ್ಲ. ಹೆಸರುಕಾಳು ಬಸಿದ ಮೇಲೆ ಅದು ನೀರು ಬಸಿದ ಮೇಲೆ ಹೆಸರುಕಾಳು ಮತ್ತೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಅದನ್ನು ಮಾಡಲಿಕ್ಕೆ ಹೋಗಿಲ್ಲ. ಈಗ ನಾನು ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಸೊಪ್ಪು ಇರಲಿಲ್ಲ ಇವತ್ತು ಮನೇಲಿ, ಕರಿಬೇವು ಹಾಕಲೇಬೇಕಿತ್ತು. ಬೆಳ್ಳುಳ್ಳಿ, ಸಾಸಿವೆ ಮತ್ತು ಒಣಗಿದ ಮೆಣಸಿನಕಾಯಿಯಲ್ಲಿ ಒಂದು 3 ಮೆಣಸಿನಕಾಯಿ ಕಟ್ ಮಾಡಿ ಒಗ್ಗರಣೆ ಹಾಕೋದು. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ನಮ್ಮನೆ ಜಾಸ್ತಿ 99% ಪ್ರತಿಯೊಂದು ಅಡುಗೆಗೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ ಸ್ವಲ್ಪ ರೇಟ್ ಜಾಸ್ತಿ ಆದರೂ ತಿಂದು ತಿಂದು ಅಭ್ಯಾಸ ಆಗಿದೆ ಅಲ್ವಾ, ಅದನ್ನು ಬದಲಾಯಿಸೋಕ್ಕೆ ಕಷ್ಟ ಆಗುತ್ತೆ. ಮತ್ತು ಅದಲ್ಲದೆ ನನಗೆ ಸನ್ಫ್ಲವರ್ ಎಣ್ಣೆ ಎಲ್ಲ ತಿಂದರೆ ನನಗೆ ಗಂಟ್ಲು ನೋವು ಬೇರೆ ಶುರುವಾಗುತ್ತೆ. ಚಿಕ್ಕ ವಯಸ್ಸಿಂದ ಇದೇ ಎಣ್ಣೆ ತಿಂದು ರೂಢಿ ಅಲ್ವಾ. ಯಾವಾಗ ಸನ್ಫ್ಲವರ್ ಎಣ್ಣೆ ತಿಂತೀನಿ ಅವತ್ತೆಲ್ಲ ನನಗೆ ಟಾನ್ಸಿಲ್ಸ್ ಬರುತ್ತೆ. ಹಾಗಾಗಿ ನಾನು ಮಾಡೋದಿಲ್ಲ ಅಂತಲ್ಲ, ಯಾರಾದರೂ ಔಟ್ಸೈಡ್ ಗೆಸ್ಟೆಲ್ಲ ಇದ್ದರೆ ನಾವು ಸನ್ಫ್ಲವರ್ ಎಣ್ಣೆ ಯೂಸ್ ಮಾಡ್ತೀವಿ. ಆಮೇಲೆ ಒಂದೊಂದು ಸಲ ಜಾಸ್ತಿ ಕಬಾಬ್ ಮಾಡಲಿಕ್ಕಿದ್ರೆ ಕೊಬ್ಬರಿ ಎಣ್ಣೆಯಲ್ಲೆಲ್ಲ ಆಗಲ್ಲ, ಕೊಬ್ಬರಿ ಎಣ್ಣೆ ವಿಪರೀತ ರೇಟ್ ಅಲ್ವ. ಆವಾಗ ನಾನು ತಿನ್ನಲ್ಲ ಸನ್ಫ್ಲವರಲ್ಲಿ ಮಾಡಿದೆ, ಯಾಕಂದರೆ ನನಗೆ ಮತ್ತೆ ಗಂಟ್ಲು ನೋವು ಬಂದರೆ ಪಟ್ಟಂತ ಹೋಗಲ್ಲ. ಹಾಗಾಗಿ ನಾನು ಆದಷ್ಟು ಆದಷ್ಟು ನಾನು ನಮ್ಮ ತಾಯಿ ಮನೇಲಿ ಎಲ್ಲರೂ ಕೂಡ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಅದು ಹುಟ್ಟುಗುಣ ಆಗಿಬಿಟ್ಟಿದೆ ನಮಗೆ. ಕೆಲವರು ಜಂಬ ಅಂತ ಅಂದ್ಕೊಂಡವರು ಇದ್ದಾರೆ, ನಿಜವಾಗ್ಲೂ ಜಂಬ ಅಲ್ಲ. ನಮಗೆ ಬೇರೆ ಎಣ್ಣೆ ತಿಂದರೆ ನನಗೆ ಆಗೋದಿಲ್ಲ, ಮೈ ಹುಷಾರಿಲ್ಲದಾಗತ್ತೆ. ಹಾಗಾಗಿ ನಾನು ಹೊರಗಡೆ ತಿಂಡಿಯೆಲ್ಲ ತಿನ್ನೋದು ಬಹಳ ಅಪರೂಪ. ಒಂದೊಂದು ಸಲ ಮಕ್ಕಳು ತರಿಸಿದ್ರು ನಾನೊಂದು ತುಂಡು ತಿಂತೀನಿ, ಮತ್ತು ತಿನ್ನಲ್ಲ ನಾನು. ನನಗೆ ಆಗೋದಿಲ್ಲ ತಿಂದರೆ, ನನ್ನ ಆರೋಗ್ಯಕ್ಕೆ ಸರಿ ಹೊಂದೋದಿಲ್ಲ. ಮುಖ್ಯವಾಗಿ ಅದರಲ್ಲಿ ಅವರು ಬಳಸುವ ಎಣ್ಣೆ, ಎಷ್ಟು ದಿನಕ್ಕೊಂದ್ಸಲ ಅವರು ಎಣ್ಣೆ ಚೇಂಜ್ ಮಾಡ್ತಾರೋ, ಯಾವ ಎಣ್ಣೆ ಬಳಸ್ತಾರೋ. ಹೋಟೆಲವರೆಲ್ಲ ಲೋ ಕ್ವಾಲಿಟಿ ಎಣ್ಣೆ ಅಲ್ವ ಬಳಸೋದು. ಅವ್ರು ಯಾಕೆ ಹೋಟ್ಲವ್ರು ಅಷ್ಟು ಬೇಗ ಶ್ರೀಮಂತರಾಗ್ತಾರೆ ಅಂದರೆ ಒಂದು ಹಳೇ ಎಣ್ಣೆಯನ್ನು ಯೂಸ್ ಮಾಡ್ತಾರೆ.
ಈಗ ಬೆಳಗಿನ ಒಂದು ರೌಂಡ್ ತಿಂಡಿ ಎಲ್ಲ ಮುಗಿದೋಯ್ತು, ಎಲ್ಲರೂ ತಿಂದು ಅವರವರ ಕೆಲಸಕ್ಕೆ ಹೋದರು. ಇವಾಗ ನಾನು ಇಲ್ಲಿ ಪೋರ್ಟಿಕದ ಹತ್ರ ಬಂದೆ, ನಾಯಿನ ಕಟ್ಟಿದಲ್ಲಿ ಮತ್ತು ಗಾರ್ಡನ್ ಹತ್ರ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಅಂತ. ಅಲ್ಲಿವರೆಗೆ ನಾನು ಎಲ್ಲರೂ ತಿಂಡಿ ತಿಂದು ಹೋಗುವವರೆಗೆ ನಾಯಿ ಕೆಲಸನ ಮಾಡಲ್ಲ, ಯಾಕಂದರೆ ಅವರಿಗೆ ಒಂಥರ ಆಗುತ್ತಲ್ವ, ನಾವು ಇಲ್ಲೆಲ್ಲ ಬಂದು ಕೆಲಸ ಮಾಡಿ ಮತ್ತು ತಿಂಡಿ ಕೊಟ್ಟರೆ ತಿನ್ನಲಿಕ್ಕೆ ಅಷ್ಟು ಸರಿ ಹೋಗಲ್ಲ ಅದು. ಎಲ್ಲಿ ನಾಯಿ ರೋಮ ಇದೆಯೋ ಅಂತ ಇಂತೆಲ್ಲ ಡೌಟ್ಸ್ ಬಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಅವ್ರನ್ನೆಲ್ಲ ಕಳಿಸಿದ ಮೇಲೆ ನೇರ ನಾಯಿ ಹತ್ರ ಬಂದುಬಿಡ್ತೀನಿ. ಇಲ್ಲೆಲ್ಲ ನೀರು ಹಾಕಿ ಚೆನ್ನಾಗಿ ತೊಳಿತೀನಿ. ನಾಯಿನೂ ಕೂಡ ಕ್ಲೀನಾಗಿ ಇಟ್ಟಷ್ಟು ನಾಯಿಗೆ ಆರೋಗ್ಯ, ಆಯುಷ್ಯ ಆರೋಗ್ಯ ಹೆಚ್ಚುತ್ತೆ.
ಹೇಳೋದು ಕೇಳಿದ್ದೀನಿ ನಾನು. ಹಾಗೆ ಪ್ರತಿದಿನ ನಾನು ಇಲ್ಲಿ ನಾಯಿನ ಕಟ್ಟುವಲ್ಲಿ ಚೆನ್ನಾಗಿ ತೊಳಿತೀನಿ. ನಾವಿಲ್ಲಿ ನಾಯಿನ ಕಟ್ಟುವಲ್ಲಿ ಪಕ್ಕದಲ್ಲಿ ಒಂದು ಸಣ್ಣ ಟಾಯ್ಲೆಟ್ ಮಾಡಿದ್ದೀವಿ. ಅದು ನೇರ ಡ್ರೈನೇಜಿಗೆ, ರೋಡಲ್ಲಿರುವ ಡ್ರೈನೇಜಿಗೆ ಕನೆಕ್ಷನ್ ಆಗಿದ್ದಕ್ಕೆ ನಾಯಿ ಗಲೀಜು ಮಾಡಿದ್ದು ನಮಗೇನು ಅನಿಸಲ್ಲ, ಅಲ್ಲೇ ಹಾಕ್ಬಿಟ್ಟು ಫ್ಲಶ್ ಮಾಡಿಬಿಡ್ತೀವಿ ನಾವು. ಹಾಗೆ ನಾಯಿ ಮಾತ್ರ ನೀರನ್ನು ಕಂಡ್ರೆ ಓಡುತ್ತೆ. ಸ್ನಾನ ಮಾಡುವಾಗಂತೂ ಖುಷಿಯಾಗುತ್ತೆ. ಈ ಥರ ನೀರು ಹಾಕುವಾಗ ಎಲ್ಲಿಂದ ಇಲ್ಲ ಮೂಲೆಯಲ್ಲಿ ಹೋಗಿ ನಿಂತು ಬಿಡುತ್ತೆ. ಅಂಥ ಕ್ಲೆವರ್ ನಾಯಿಗಳಿದು. ಇವಾಗ ಅಲ್ಲೆಲ್ಲ ದಿನ ತೊಳೆಯೋದ್ರಿಂದ ಜಾಸ್ತಿ ಕೆಲಸ ಇಲ್ಲ ನಮಗೆ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಫಿನೈಲೆಲ್ಲ ಹಾಕಿ ತೊಳೆದು ಬಿಟ್ಟರೆ ಇವತ್ತು ಇಡೀ ದಿನ ಕ್ಲೀನಾಗಿರುತ್ತೆ. ಮತ್ತು ರಾತ್ರಿ ಸ್ವಲ್ಪ ಮಾಡ್ತೀನಿ. ಅದಕ್ಕೊಂದು ಕ್ಲೀನ್ನೆಸ್ ಬೇಕು ಅಂತ ಇದೆ ಅಲ್ವಾ, ಹಾಗಾಗಿ ಅದಕ್ಕೆ ಬಾಯಿ ಬಿಟ್ಟು ಹೇಳಲಿಕ್ಕಾಗಲ್ಲ. ನಾವು ಕ್ಲೀನಾಗಿಟ್ಟಷ್ಟು ನಾಯಿ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಆಗಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾಗುತ್ತೆ ನಾವು ನಾಯಿನ. ಹಾಗಾಗಿ ನಾನು ನಾಯಿನ ಕಟ್ಟುವಲ್ಲೆಲ್ಲ ತುಂಬ ಕ್ಲೀನಾಗಿಡ್ತೀನಿ. ಈ ಕೆಲಸ ಎಲ್ಲ ನಾನು ಸಹಾಯಕ್ಕೆ ಕೊಡಲ್ಲ, ಕೊಟ್ಟರು ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಕೊಡಲ್ಲ ನಾನು. ಇಂಥ ಕೆಲಸಗಳನ್ನೆಲ್ಲ ನಾನು ಮಾಡ್ತೀನಿ. ಇಲ್ಲಾಂದರೆ ನಾವು ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಬೇಕಾಗುತ್ತೆ. ಎಷ್ಟು ಅಂತ ಸುಮ್ಮನೆ ಕೂತ್ಕೊಳ್ಬೋದಲ್ವಾ. ಹಾಗಾಗಿ ಕೆಲಸದಲ್ಲಿ ಸ್ವಲ್ಪ ಸಮಯ ಎಲ್ಲ ಹೋಗುವಾಗ ನನ್ನ ನೋವುಗಳು ಸ್ವಲ್ಪ ನನಗೆ ಮರ್ತೋದಾಗಾಗುತ್ತೆ. ಸುಮ್ಮನೆ ಕೂತಾಗ ನನಗೆ ತುಂಬ ಕಾಡ್ತಾನೆ ನಮ್ಮ ತಮ್ಮ ಮತ್ತು ನನ್ನ ಸಿಸ್ಟರ್ ಹಸ್ಬೆಂಡ್ ಅವರೆಲ್ಲ ಇತ್ತೀಚೆಗೆ ಕಾಲವಾದವರು. ಹಾಗಾಗಿ ನನಗೆ ಇದೊಂದು ನೋವಿಂದ ಸ್ವಲ್ಪ ಹೊರಗಡೆ ಬರಲಿಕ್ಕೆ ಒಳ್ಳೆಯ ಉಪಾಯ ಮನೆ ಕೆಲಸ ಮಾಡೋದು. ನನಗೆ ಎಷ್ಟೇ ಮನೆ ಕೆಲಸ ಮಾಡಿದರೆ ಸುಸ್ತಾಗಲ್ಲ, ಎಷ್ಟು ಮಾಡಲಿ ಸುಸ್ತಾಗಲ್ಲ. ಕಾರಣ ನನಗೆ ಚೆನ್ನಾಗಿ ಹಿಮೋಗ್ಲೋಬಿನ್ ಇದೆ. ಅದು ನಮ್ಮ ವಂಶ ಪಾರಂಪರ್ಯಾಗಿ ಬಂದ ಹಿಮೋಗ್ಲೋಬಿನ್. ನನಗೆ ಮೊದಲು 16 ಇತ್ತು, ಇವಾಗ ಸ್ವಲ್ಪ 14-15 ಒಳಗಡೆ ಇದೆ, ಆದರೂ ಕಮ್ಮಿ ಅಲ್ಲ ಅದು. ಹಾಗಾಗಿ ನನಗೆ ಕೆಲಸ ಮಾಡಿದಾಗ ಅಷ್ಟು ಸುಸ್ತು ಅಂತ ಅನಿಸಲ್ಲ ನನಗೆ. ಎಲ್ಲ ಕೆಲಸವನ್ನು ಬೇಗ ಬೇಗ ಮುಗಿಸಿಬಿಡ್ತೀನಿ. ಇದಾದಮೇಲೆ ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಬೇಕು ನಾನು. ತಗೊಂಡು ಮತ್ತೆ ಏನಾದರೂ ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕು.